ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಅಧಿವೇಶನದಲ್ಲಿ ಆಜಾನ್ ವಿಚಾರವಾಗಿ ಯತ್ನಾಳ್ ಮಾತಿಗೆ ಆಕ್ರೋಶ ವ್ಯಕ್ತಪಡಿಸಿ ಈಗ ಒಬ್ಬ ಯುವಕ, ಅನ್ಯಕೋಮಿನ ಹುಡುಗ, ಒಂದು ವಿಡಿಯೋ ಹೇಳಿಕೆನ ಹರಿಬಿಟ್ಟಿದ್ದ. ಏನಂತ ಹೇಳಿದ ಅಂತ ಹೇಳಿದ್ರೆ, ನೀನು ಬೂಟ್ ನೆಕ್ಕಿದ ವಂಶಸ್ಥ ಅಂದ್ರೆ ಯತ್ನಾಳಗ್ ಬೈದಿತ್ತು. ಆ ವಿಡಿಯೋ ಅದೇನೋ ಶೇರ್ ಆಗ್ತಾ ಇದ್ದಂತೆ ಬಹಳಷ್ಟು ಆಕ್ರೋಶ ವ್ಯಕ್ತವಾಯಿತು. ಮುಸ್ಲಾಪುರ ಗ್ರಾಮದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿತು. ಕೊಪ್ಪಳ ಜಿಲ್ಲೆ ಕನಕಗಿರಿ ತಾಲೂಕಿನಲ್ಲಿದೆ ಗ್ರಾಮ ಇದು ಮುಸ್ಲಾಪುರ. ಯತ್ನಾಳ್ ಅಭಿಮಾನಿಗಳು, ಹಿಂದೂ ಪರ ಸಂಘಟನೆಗಳಿಂದ ಆಕ್ರೋಶ ವ್ಯಕ್ತವಾಯಿತು. ವಿಡಿಯೋ ಹರಿಬಿಟ್ಟಿದ್ದ ಇವನು ಮುಸ್ಲಾಪುರ ಗ್ರಾಮದವನು ಹುಸೇನಿ. ಸ್ಥಳಕ್ಕೆ ಕನಕಗಿರಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಅಂದ್ರೆ ಯತ್ನಾಳ್ ಮೊನ್ನೆ ಸದನದಲ್ಲಿ ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಈ ಡಿಜೆಯನ್ನ ಸರ್ಕಾರ ಬಂದ್ ಮಾಡಿದೆ, ಈಗ ನಿಷೇಧ ಮಾಡಿದೆ ಅಲ್ವಾ, ಹಾಗಾಗಿ ಆಜಾನ್ ಕೂಗ್ತಾರೆ, ಐದೇ ಐದು ದಿನಕ್ಕೆ ಐದು ಸರಿ ಒದರ್ತಾರೆ, ಹಿಂಗೆ ಐದು ಸಲ ಕೂಗ್ತಾರೆ, ನೀವು ಅವ್ರಿಗೆ ಪರ್ಮಿಷನ್ ಕೊಡ್ತೀರಿ, ನಮ್ಗೆ ಕೊಡಲ್ಲ ಅಂತ ಹೇಳಿದ್ರು. ಅದೇ ವಿಚಾರಕ್ಕೆ ಮುಸ್ಲಿಂ ಸಮುದಾಯದ ಆಕ್ರೋಶ, ಸಹಜವಾಗಿ ಕೋಪ ಬಂದೇ ಬರುತ್ತೆ. ಅದರಲ್ಲಿ ಈ ಯುವಕ ಬೂಟ್ ನೆಕ್ಕಿದ ವಂಶಸ್ಥ ನೀನು ಅಂತ ನಾಲ್ಗೆ ಹರಿಬಿಟ್ಟಿದ್ದ. ಈಗ ಆತನಿಗೆ ಜಮಾವಣೆಗೊಂಡು ಸಿಕ್ಕಾಪಟ್ಟೆ ಜನ ಸೇರ್ಬಿಟ್ರು ಅಲ್ಲಿ, ಅಭಿಮಾನಿಗಳು ಮತ್ತೆ ಸಹಜವಾಗಿ ಅವ್ರ ಆಪ್ತರು ಇದ್ದೇ ಇರ್ತಾರೆ. ಹಾಗಾಗಿನೇ ಯುವಕನ ಮನೆ ಹುಡ್ಕೊಂಡು ಹೋಗ್ಬಿಟ್ಟಾರೆ ಗ್ರಾಮಸ್ಥರು. ಉದ್ವಿಗ್ನ ಸ್ಥಿತಿ ನಿರ್ಮಾಣ ಆಯಿತು. ಹಾಗಾಗಿ ಆ ಯುವಕ ಅಲ್ಲಿ ಕ್ಷಮೆ ಕೇಳ್ಬಿಟ್ಟ. ವಿಡಿಯೋ ಮೂಲಕ ಕ್ಷಮೆ ಕೇಳಿದ್ದಾನೆ ಹುಸೇನಿ. ವಿಡಿಯೋ ಮಾಡುವ ಭರದಲ್ಲಿ ನಾನು ಮಾತಾಡಿದ್ದೇನೆ, ನಾನು ಮುಂದೆ ಯಾವುದೇ ಧರ್ಮದವರ ಬಗ್ಗೆ ಮಾತನಾಡೋದಿಲ್ಲ, ದಯವಿಟ್ಟು ಕ್ಷಮಿಸಿ ಅಂತ ಹುಸೇನಿ ಕೇಳಿದ್ದಾನೆ. ಸದ್ಯ ಗ್ರಾಮದಲ್ಲಿ ಪೊಲೀಸರು ಬೀಡು ಬಿಟ್ಟಿದ್ದಾರೆ. ನೋಡಿ ಹಾಗ ನೋಡಿ ಹಾಗಾಗಿ ನಾವು ಹೇಳೋದು, ಮಾತಾಡುವಾಗ ನಾಲಿಗೆ ಮೇಲೆ ಹಿಡಿತಾ ಇರಬೇಕು, ಬಾಯಿಗೆ ಬಂದಂಗೆ ಒದರೋದಲ್ಲ. ಅದು ಯಾವುದೇ ಧರ್ಮ ಇರ್ಬೋದು, ಹಿಂದೂ ಧರ್ಮ, ಮುಸ್ಲಿಂ, ಕ್ರಿಶ್ಚಿಯನ್, ಯಾವುದೇ ಧರ್ಮದ ವಿಚಾರ ಅಥವಾ ವ್ಯಕ್ತಿಗಳ ವಿಚಾರವಾಗಿ. ಯಾಕಂದ್ರೆ ಅವ್ರವ್ರದ್ದೇ ಅಭಿಮಾನಿಗಳಿರ್ತಾರೆ ರೀ. ಈ ದೊಡ್ಡ ರಾಜಕಾರಣಿಗಳ ಬಗ್ಗೆ ಮಾತಾಡುವಾಗ ಅಥವಾ ಪ್ರಭಾವಿ ವ್ಯಕ್ತಿಗಳ ಬಗ್ಗೆ ಮಾತಾಡುವಾಗ ನೋಡಿ, ಎಲ್ಲ ಸೇರ್ಕೊಂಡು ಹೊಡೆದಿದ್ರೆ ಏನು ಮಾಡೋದಿತ್ತು? ನೂರಾರು ಜನ ಬಂದಿದ್ದಾರೆ ಅವ್ರ ಮನೆ ಮುಂದೆ, ಅಥವಾ ಇನ್ನೊಂದು ಆಯ್ತಪ್ಪ ಹೀಗೆ. ಹಾಗಾಗಿನೇ ಕಾನೂನಾತ್ಮಕವಾಗಿ ಆಯ್ತಪ್ಪ, ಕಂಪ್ಲೇಂಟ್ ಕೊಡಿ, ನಮ್ಮ ಧರ್ಮದ ಬಗ್ಗೆ ಅವಹೇಳನ ಮಾಡಿದ್ದಾರೆ ಯತ್ನಾಳ್, ನಾಲಿಗೆ ಹರಿಬಿಟ್ಟ ಯತ್ನಾಳ್, ನಮ್ಮ ದೇವರಿಗೆ ಬೈದ್ರು, ನಮ್ಮ ಧರ್ಮ ನಿಂತಿಸಿದ್ರು, ಕಂಪ್ಲೇಂಟ್ ಕೊಡಿ, ಒಂದು ಕಾನೂನಾತ್ಮಕವಾಗಿ ಕ್ರಮ ಆಗುತ್ತೆ.
ಕುಲಿಸ್ತೀರಿ ನೀವು. ಯಾಕಂದ್ರೆ ನಮ್ಮ ಇನ್ ಇಂಡಿಯನ್ ಆರ್ಮಿ ಇಂಡಿಯನ್ ಏನ್ ನೀವೇನ್ ಸ್ವಾತಂತ್ರ್ಯ ತಂದು ಕೊಟ್ರಲ್ಲ, ಬೂಟ್ ನೆಕ್ಕಿದಾರ ಅನ್ನೋ ಗೊತ್ತೈತಿ. ಅದ್ರ ಬಿಕ್ಕಿ ನಾನೇನ್ ಹೇಳೋದಿಲ್ಲ. ಬೂಟ್ ನೆಕ್ಕ್ಯಾರ ಅಂದ್ರೆ ನೀನ್ ಅರ್ಥ ಮಾಡ್ಕೋಬೇಕು. ಇಷ್ಟ ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ನ. ಜೈ ಹಿಂದ್, ಜೈ ಕರ್ನಾಟಕ. ಮಿಸ್ಟರ್ ಯತ್ನಾಳ್, ನೀನು ಮಾತನಾಡುವ ಬರದಲ್ಲಿ ಸದನದಲ್ಲಿ ನಿಂತುಕೊಂಡು ಒಂದು ಧರ್ಮ ನಾ ಮಾತಾಡೋ ಬರದಲ್ಲಿ ಲಾಸ್ಟಿಗೆ ವಂಶಸ್ಥರು ಅಂತ ಹೇಳಿದಿನಲ್ಲ, ಅದು ತಪ್ಪಾಗಿದೆ. ನಾನು ದಯವಿಟ್ಟು ಎಲ್ಲರೂ ಕ್ಷಮಿಸಿ. ಇನ್ನು ಯಾವುದೇ ಥರದಿಂದ ಈ ಥರ ವಿಡಿಯೋ ಹಾಕೋದಿಲ್ಲ, ನನ್ನನ್ನು ಕ್ಷಮಿಸಿಬಿಡಿ. ಯಾವ ಧರ್ಮ ಯಾವ ಜಾತಿಯವರು ಯಾವ್ದಾದ್ರು ಮನಸ್ಸು ನೋವಾದಲ್ಲಿ ನನ್ನನ್ನು ಕ್ಷಮಿಸಿ. ಇದೊಮ್ಮೆ ನಿಮ್ಮ ಸೋದರನೆಂದು.
ಮತ್ತಷ್ಟು ಮಾಹಿತಿ ನಾಗರಾಜ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ನಾಗರಾಜ್, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ ಅಂತ ಹೇಳಿ ಇತ್ತೀಚೆಗೆ ಎಲ್ಲರೂ ಅಂದ್ರೆ ಬಹುಶಃ ಬಹುತೇಕ ಜನರು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಮಾತಿಗೆ ಬಂದಂತೆ ನಾಲಿಗೆ ಮೇಲೆ ಹಿಡಿತಾ ಇಲ್ಲದೆ ಮಾತಾಡ್ತಾ ಇದ್ದಾರೆ. ಈಗ ಯತ್ನಾಳ್ ಅವರು ಕೋಮು ಪ್ರಚೋದನೆ ಕೊಡೋ ಹಾಗೆ ಮಾತಾಡಿರ್ಬೋದು, ಕಾನೂನಾತ್ಮಕವಾಗಿ ಅವಕಾಶಗಳಿದೆ ಕಂಪ್ಲೇಂಟ್ ಕೊಡ್ಲಿಕ್ಕೆ. ಆದ್ರೆ ಈ ಯುವಕ ಪೇಚಿಗೆ ಸಿಕ್ಕಾಕೊಂಡ ಅಂತ ಅನ್ಸುತ್ತೆ. ಯಾವ ರೀತಿ ಉದ್ವಿಗ್ನತೆ ಉಂಟಾಯಿತು, ಅದಾದ್ಮೇಲೆ ಹೇಗೆ ಆತ ಕ್ಷಮೆ ಕೇಳೋ ತರ ವಾತಾವರಣ ಬಂತು ಅಂತ?
ಆ ಪ್ರಭು, ಖಂಡಿತಲೂ ಕೂಡ ವಿಧಾನಸಭೆಯಲ್ಲಿ ಸ್ವತಃ ಏನು ಶಾಸಕರಾದಂತ basangouda patil yatnal ಅವರು ಒಂದು ಮಾತುಗಳನ್ನ ಹೇಳ್ತಾರೆ. ಇಲ್ಲ, ಸರ್ಕಾರ, ಈಗಿನ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಗಣೇಶನ ಹಬ್ಬಕ್ಕೆ ಡಿಜೆಗೆ ಅವಕಾಶ ಕೊಡಲ್ಲ, ಆದ್ರೆ ಅಜಾನ್ಗೆ ಅವಕಾಶ ಕೊಡುತ್ತೆ. ಆರಾರು ಸಾರಿ ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಒದರುತ್ತಾರೆ, ಅಜಾನ್ ಹಾಕೊಂಡು ಒದರುತ್ತಾರೆ, ಅಂತವ್ರ ಮೇಲೆ ನೀವು ಕ್ರಮ ತೆಗೆದುಕೊಳ್ಳಿಲ್ಲ, ಆದ್ರೆ ಡಿಜೆ ವಿರುದ್ಧ ನೀವು ಕ್ರಮ ತೆಗೆದುಕೊಳ್ತೀರಿ, ಅದು ಪರ್ಮಿಷನ್ ಕೊಡಲ್ಲ ಅಂತ ಹೇಳಿದ್ರು. ಇದರಿಂದ ಆಕ್ರೋಶಗೊಂಡಂತ ಕೊಪ್ಪಳ ಜಿಲ್ಲೆಯ ಕನಕಗಿರಿ ತಾಲೂಕಿನ ಏನು ಮುಸಲಾಪುರ ಗ್ರಾಮದ ಹುಸೇನ್ ಎಂಬ ಏನು ಯುವಕ ಸ್ವತಃ ಒಂದು ತನ್ನ ಒಂದು ಫೇಸ್ಬುಕ್ ಖಾತೆಯಲ್ಲಿ ಅದರ ಜೊತೆಗೆ ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಡಿಯೋನ ಹರಿಬಿಟ್ಟಿದ್ದ. ಇಲ್ಲ, ಯತ್ನಾಳ್ ಅವರು ಈ ರೀತಿ ನಮ್ಮ ಒಂದು ಧರ್ಮದ ವಿರುದ್ಧವಾಗಿ ಮಾತನಾಡಿದ್ದಾರೆ, ಅದರ ಜೊತೆಗೆ ಅವರು ಯತ್ನಾಳ್ ಅವರು ಬೂಟು ನೆಕ್ಕುವ ವಂಶಸ್ಥಕ್ಕೆ ಸೇರಿದವರು ಅಂತೇಳಿ ಒಂದು ವಿಡಿಯೋನ ಹೊರಬಿಟ್ಟಿದ್ದ. ಆ ವಿಡಿಯೋ ಕೂಡ ಸಾಮಾಜಿಕ ಜಾಲದಲ್ಲಿ ಬಹಳಷ್ಟು ವೈರಲ್ ಆಗಿತ್ತು ಮತ್ತು ಬಹಳಷ್ಟು ಆಕ್ರೋಶಕ್ಕೆ ಕಾರಣ ಆಗಿತ್ತು. ಸ್ವತಃ ಬಸನಗೌಡ ಪಾಟೀಲ್ ಅವರ ಯತ್ನಾಳ್ ಅವರ ಬೆಂಬಲಿಗರು ಮತ್ತು ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತರಿಗೆ ಆಕ್ರೋಶಕ್ಕೆ ಕಾರಣವಾಗಿತ್ತು. ಇದರಿಂದ ಸ್ವತಃ ಎಲ್ಲರೂ ಸೇರ್ಕೊಂಡು ಸುಮಾರು ಐವತ್ತರಿಂದ ನೂರು ಜನ ಕಾರ್ಯಕರ್ತರು ಸೇರ್ಕೊಂಡು ಹುಸೇನ್ ಅವ್ರ ಮನೆಗೆ ಹೋಗಿದ್ರು. ಮನೆಗೆ ಹೋಗಿ ಮುತ್ತಿಗೆ ಹಾಕುವಂತ ಕೆಲಸ ಮಾಡಿದ್ರು. ಯಾವ ನಿಟ್ಟಿನಲ್ಲಿ ನೀನ್ ಯಾವ ಅರ್ಥದಲ್ಲಿ ನಾವು ಬೂಟು ನೆಕ್ಕುವ ವಂಶಸ್ಥಕ್ಕೆ ಯತ್ನಾಳ್ ಸೇರಿದ್ರೆ ಅಂತೇಳಿ ನೀವು ಉತ್ತರ ಕೊಡ್ಬೇಕು, ಇಲ್ಲವಾದಲ್ಲಿ ನಿಮ್ಮ ಮೇಲೆ ನಾನು ನಾವು ಪ್ರತಿಭಟನೆ ಮಾಡ್ತೀವಿ, ನಿಮ್ಮ ಮನೆ ಮನೆ ಮುಂದೆ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಬಹಳಷ್ಟು ಅವ್ರ ಮನೆಯವರನ್ನ ಮತ್ತು ಸ್ವತಃ ಹುಸೇನ್ ಅವರನ್ನ ತರಾಟೆ ತೆಗೆದುಕೊಳ್ಳುವಂತ ಕೆಲಸ ಮಾಡಿದ್ರು. ಇದರಿಂದ ಗಲಿಬಿಲಿಗೊಂಡಂತ ಹುಸೇನ್ ಅವರು ಆ ಬೇರೆ ಕಡೆ ಸ್ಥಳಕ್ಕೆ ಬಂದು ಕಣ್ಣೀರು ಹಾಕತ್ತಲೇ ಒಂದು ವಿಡಿಯೋನ ಮತ್ತೆ ಕ್ಷಮಾಪಣೆ ವಿಡಿಯೋನ ವೈರಲ್ ಮಾಡಿರುವಂತದ್ದು. ಇಲ್ಲ, ನಾನು ಆ ರೀತಿ ಮಾತನಾಡಬಾರ್ದಾಗಿತ್ತು ಮತ್ತು ಯಾವ ಜಾತಿ ಮತ್ತು ಯಾವ ಧರ್ಮದ ವಿರುದ್ಧ ಕೂಡ ನಾನು ಆ ರೀತಿ ಮಾತನಾಡಬಾರ್ದು, ನಾ ಮಾತನಾಡಿದ ತಪ್ಪಾಗಿದೆ ಅಂತೇಳಿ ಕಣ್ಣೀರು ಹಾಕುತ್ತಲೇ, ಅಂದ್ರೆ ಎಷ್ಟರ ಮಟ್ಟಿಗೆ ಆ ಪ್ರತಿಭಟನೆ ಕಾವು ಆ ಹುಸೇನ್ಗೆ ತಟ್ಟಿದೆ ಅಂತಂದ್ರೆ ಅಷ್ಟ ಕಣ್ಣೀರು ಹಾಕುತ್ತಲೇ ಈ ಕ್ಷಮಾಪಣೆ ಕೋರುವಂತದ್ದು. ಈಗ ಆ ವಿಡಿಯೋನ ಕೂಡ ವೈರಲ್ ಮಾಡಿರುವಂತದ್ದು. ಈಗಾಗಲೇ ಏನಂದ್ರೆ ಆ ಗ್ರಾಮದಲ್ಲಿ ಒಂದು ಉದ್ವಿಗ್ನ ಪರಿಸ್ಥಿತಿ ಉಂಟಾಗಲು ಕಾರಣ ಕಾರಣವಾದಂತ ಹುಸೇನಿಯವರ ವಿರುದ್ಧ ಕ್ರಮ ತೆಗೆದುಕೋಬೇಕಂತೇಳಿ ಸ್ವತಃ ಏನು ಹಿಂದೂ ಪರ ಸಂಘಟನೆ ಕಾರ್ಯಕರ್ತರು ಮತ್ತು ಬಸನಗೌಡ ಪಾಟೀಲ್ ಬೆಂಬಲಿಗರು ಹೋಗಿ ಏನದ ಆ ಕನಕಗಿರಿ ಪೊಲೀಸ್ ಠಾಣೆಯ ಪೊಲೀಸರಿಗೆ ಆ ಏನಂದ್ರೆ ಮನವಿ ಕೊಟ್ಟಿದ್ರು. ಜೊತೆಗೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿ ಅಂತೇಳಿ ಆ ಒಂದು ಆಗ್ರಹ ಕೇಳಿ ಬಂದಿತ್ತು. ಈ ಕಾರಣಕ್ಕಾಗಿ ಸ್ವತಃ ಹುಸೇನ್ ಈಗ ಒಂದು ಆಕ್ರೋಶದ ವಿಡಿಯೋ ಬನ್ನ ಬೆನ್ನಲ್ಲೇ ಅಥವಾ ಆಗಿದ್ದಾನೆ, ಅದ್ರ ಜೊತೆಗೆ ಒಂದು ಕ್ಷಮಾಪಣಾ ವಿಡಿಯೋನ ಹಾಕಿದ್ದಾನೆ. ಇದರ ಬೆನ್ನಲ್ಲೇ ಈಗ ಹುಸೇನ್ ವಿರುದ್ಧ ಒಂದು ಪ್ರಚೋದನಕಾರಿ ಹೇಳಿಕೆ ನೀಡಿದ್ರೆ ಅಂತೇಳಿ ಸ್ವತಃ ಕನಕಗಿರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುತ್ತದ್ದು.
Okay,
ಪ್ರಭು.
thank you Nagaraj ಮಾಹಿತಿಗಾಗಿ.